ನಮಸ್ತೆ ಮೌನಿಕಾ ತಿಲಕ್ ಯೂಟ್ಯೂಬ್ ಚಾನಲ್ಗೆ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಬರ್ತ್ಡೇ ವಿಡಿಯೋ ಆಗಿರುತ್ತೆ. ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಖುಷಿ ಆಗ್ತಿದೆ, ಹಾಗೆ ತುಂಬಾ ನೋವಾಗ್ತಿದೆ. ಒಂದಿಷ್ಟು ಮಾತು, ಒಂದಿಷ್ಟು ಪ್ರೀತಿ ಎಷ್ಟೆಲ್ಲ ಸಂಪಾದನೆ ಮಾಡ್ತೀವಿ ಅಂದರೆ ಇದೇ ಸಾಕ್ಷಿ. Thank you ಎಲ್ಲರಿಗೂ, ಧನ್ಯವಾದಗಳು ಹೇಳ್ತೀನಿ. ಈ ಪ್ರೀತಿ ಯಾವತ್ತೂ ನಾನು ಮರೆಯಲ್ಲ. ನಿಮಗೆಲ್ಲ ನಾನು ಸಾಯೋವರೆಗೂ ಋಣಿಯಾಗಿರ್ತೀನಿ. ಆರೋಗ್ಯ ಬೇರೆ ಸರಿ ಇಲ್ಲ, ಅದಕ್ಕಾಗಿ ವಾಯ್ಸ್ ಒಂಥರ ಇದೆ, ಬೈಕೋಬೇಡಿ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಕೊಟ್ಟಿದ್ದೇ ಒಂದು ಕೊಟ್ಟಿದ್ದೇ ಒಂದು ಅನ್ನೋ ಥರ ಎಲ್ಲೆಲ್ಲಿರೋ ಸಂಬಂಧಗಳು ನಮ್ಮ ಹಣೆ ಬರದಲ್ಲಿ ಬರೆದಿದ್ರೆ ಈ ಸಂಬಂಧಗಳು ನಮ್ಮ ಜೊತೆ ಇರುತ್ತೆ ಅಂತಾರಲ್ಲ, ಹಾಗೆ ಈ ಎಲ್ಲ ಸಂಬಂಧಗಳು ನನ್ನ ಜೊತೆ ಇದೆ. ಕಷ್ಟ ಕಾಲಕ್ಕಾಗಿರೋ ಸಂಬಂಧಗಳು ಇವರೆಲ್ಲರೂ. ತುಂಬ ಖುಷಿ ಆಗುತ್ತೆ, ತುಂಬ ಕಣ್ಣಲ್ಲಿ ನೀರು ಬಂತು. ದೇವರು ಹೇಳ್ತಾರಲ್ಲ, ಯಾರೂ ಇಲ್ಲ ಅನ್ನೋರಿಗೆ ದೇವರು ನಾನೇ ಇರ್ತೀನಿ ಅಂತ. ದೇವರು ದೇವರಾಗೇ ಬರಲ್ವಂತೆ, ಈ ಥರ ಮನುಷ್ಯ ರೂಪದಲ್ಲಿ ಬಂದು ಜೊತೆಗಿದ್ದು ಕಷ್ಟದ ಕಾಲಕ್ಕೆ ಆಗ್ತಾರಂತೆ. ಇವರೆಲ್ಲ ದೇವರು ಕೊಟ್ಟಿರೋ ಸಂಬಂಧ, ನನ್ನ ಕಷ್ಟದ ಕಾಲಕ್ಕಾಗಿರೋ ಸಂಬಂಧ. ಯಾವತ್ತೂ ರಕ್ತ ಸಂಬಂಧ ಆಗ್ತಾರೆ ಅನ್ನೋದಕ್ಕಿಂತ ಎಲ್ಲೋ ಗೆಳೆತನದಿಂದ ಆಗಿರೋ ಸಂಬಂಧಗಳು ಕೊನೆ ತನಕ ಇರ್ತೈತೆ ಅನ್ನೋದು ಇದೇ ಸಾಕ್ಷಿ. ಇವರೆಲ್ಲರೂ ನನ್ನ ಖುಷಿಗೆ ಹಂಚ್ಕೊಳ್ತಾರೆ ಇಲ್ಲೋ, ನನ್ನ ಕಷ್ಟದ ಕಾಲಕ್ಕೆ ಬರ್ತಾರೆ, ಅದೊಂದೇ ಖುಷಿ. ನಾನು ಎಲ್ಲಾದರೂ ಇಲ್ಲ ಅಂದಾಗ ನನ್ನ ಮಕ್ಕಳನ್ನ ಕರ್ಕೊಬರೋದಾಗಲಿ, ಅಲ್ಲಿ ಏನೇ ಪ್ರಾಬ್ಲಮ್ ಆದರೂ ಬರ್ತಾರೆ. ಇದೇ ಥರ ಮುಂದೇನು ಸ್ನೇಹ ಪ್ರೀತಿ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು. ಇದು ಬರ್ತ್ಡೇ ವಿಡಿಯೋ ಆಗಿರುತ್ತೆ. ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು, ಮತ್ತೆ ಸಿಗೋಣ. ಬೆನ್ನಿಂದೆ ಮಾತಾಡೋರು ಬೆನ್ನಿಂದೆನೇ, ಮುಂದೆ ಮಾತಾಡೋರು ಮುಂದೆನೇ, ಯಾರಿಗೂ ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಜೀವನ ನನ್ನ ಇಷ್ಟ, ನನಗೆ ಗೊತ್ತು ನಾನೇನು ಅಂತ ಅಂತ ಹೇಳಿ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಧನ್ಯವಾದಗಳು.